ಕಥೆ ನಿರ್ಮಾಪಕರದು ಅಂದರೆ ಈ ಬ್ಲಡ್ಡು ಕಾನ್ಸೆಪ್ಟ್ ಅನ್ನೋದು ಇದೆಯಲ್ಲ, ಅದು ನನಗೆ ಆಶ್ಚರ್ಯ ಆಯಿತು. ಯಾಕೆಂದರೆ ಅವರು ಸಿನಿಮಾದವರಲ್ಲ, ಸಿನಿಮಾದವ್ರು ಕೂತ್ಕೊಂಡು ಕಥೆ ಬರೆಯೋದು ಸಹಜ. ಬಟ್ ಅವರು ಬ್ಯಾಂಕಲ್ಲಿ ಕೆಲಸ ಮಾಡೋರು, ಅಂಥವ್ರಿಗೆ ಇಂಥ ಒಂದು ಥಾಟ್ ಬರೋಕ್ಕೆ ಸಾಧ್ಯ. ಕತೆ ತೊಗೊಂಬಂದರು, ಕತೆ ಭಾಳ ಚೆನ್ನಾಗಿತ್ತು, ಆದಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅವರೇ ಸಜೆಸ್ಟ್ ಮಾಡಿದ್ರು. ಸೊ ಆ ಕಥೆನ ಯಾವ ರೀತಿ ಜನಕ್ಕೆ ತಲುಪಿಸ್ಬೇಕು ಅನ್ನೋದು ತುಂಬ ಇಷ್ಟೇ, ತುಂಬ ಸಣ್ಣ ಕಥೆ ಅದು. ಅದನ್ನು ನಾವು 2 ಗಂಟೆ ಕಥೆ ಹೇಳಬೇಕಾದ್ರೆ ಅದು ತುಂಬ ಚಿತ್ರಕಥೆನೇ ತುಂಬ ಬಿಗಿಯಾಗಿ ಮಾಡ್ಕೊಳ್ಬೇಕು. ಆಮೇಲೆ ಇದು ಸ್ವಲ್ಪ ಯಾವ ಮಾಡಿದ್ರು ಅದು ಡಾಕ್ಯುಮೆಂಟ್ರಿ ಥರ ಆಗಿಬಿಡುತ್ತೆ, ಅದು ಸ್ವಲ್ಪ ಭಯ ಆಯಿತು. ಹಾಗಾಗಿ ಸ್ಕ್ರೀನ್ ಪ್ಲೇಗೆ ತುಂಬ ಸಮಯ ತೊಗೊಂಡ್ವಿ. ದಾಖಲೆಗಳನ್ನು ಒಂದಷ್ಟು ಕಲೆಕ್ಟ್ ಮಾಡಿದ್ವಿ, ಏನೇನು ಮಾಹಿತಿಗಳನ್ನು ಬೇಕು ಎಲ್ಲ ಕಲೆಕ್ಟ್ ಮಾಡಿದ್ವಿ. ಆ ಮಾಹಿತಿಗಳನ್ನು ಕಲೆಕ್ಟ್ ಮಾಡಿದ ಮೇಲೆ ಸಂಭಾಷಣೆ ಬರೆಯೋಕ್ಕೆ ಹೋದ್ವಿ. ಒಂದೊಳ್ಳೆ ಸಿನಿಮಾ ಆಯಿತು, ಸ್ಕ್ರಿಪ್ಟ್ ತುಂಬ ಚೆನ್ನಾಗಿ ಬಂತು, ಸಿನಿಮಾ ಚೆನ್ನಾಗಾಯಿತು.
ಈ ಮಹಾತ್ಮ ಪಿಕ್ಚರಿಂದ ಗರಡಿಯಿಂದ ಬಂದಂಥವ್ರು ಅಂತ ಈಗ ತಾನೇ ಬಾಬು ಸಿಂಗ್ ಬಾಬು ಅವರು ಕೂಡ ಮಗವರು ಕೂಡ ಈಗ ಅವರೇ 20 ಮಾಡಿದಂತ ಅವ್ರು 25, ನೀವು 50.
ಹೌದು ಹೌದು ಹೌದು. ರೋಹಿಣಿ ಪಿಕ್ಚರ್ಸು ಒಂದು ಹೆಮ್ಮೆಯ ಸಂಸ್ಥೆ kannada ಚಿತ್ರರಂಗಕ್ಕೆ. ಯಾಕೆಂದರೆ 100 ಚಿತ್ರಗಳನ್ನು ಮಾಡಿದಂಥ ಒಂದು ಸಂಸ್ಥೆ ಯಾವುದಾದ್ರು ಇದ್ದರೆ ಕನ್ನಡದಲ್ಲಿ, ದಕ್ಷಿಣ ಭಾರತದಲ್ಲಿ ಇದೆ, ರಾಮಾನಾಯ್ಡು ಅವರು ಮಾಡಿದ್ದಾರೆ. ಕನ್ನಡದಲ್ಲಿ 100 ಚಿತ್ರಗಳನ್ನು ಮಾಡಿದ್ದು ರೋಹಿಣಿ ಪಿಕ್ಚರ್ಸ್, ರೋಹಿಣಿ ಸಂಸ್ಥೆ. ಈ ಸಂಸ್ಥೆ ದೊಡ್ಡ ಇತಿಹಾಸ ಇದೆ. ಹಲವಾರು ಪ್ರತಿಭೆಗಳನ್ನು ಚಿತ್ರರಂಗಕ್ಕೆ ಪರಿಚಯ ಮಾಡಿದಂಥ ಹೆಗ್ಗಳಿಕೆ ಆ ಸಂಸ್ಥೆಗಿದೆ. ಆ ಸಂಸ್ಥೆಯಿಂದ ನಾನು ಬಂದಿದ್ದೀನಿ ಅಂತ ಹೇಳೋದಕ್ಕೆ ನಾನು ಹೆಮ್ಮೆ ಪಡ್ತೀನಿ. 1986ರಲ್ಲಿ ನಾನು ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ದು. Rohini pictures, SV Rajendra Singh ಬಾಬುರವರು ನಿರ್ಮಾಪಕರು, ಭಾರ್ಗರ್ ಅವರು ನಿರ್ದೇಶಕರು. ಅವರ ಗರಡಿಯಲ್ಲಿ ಕೆಲಸ ಮಾಡೋದು ತುಂಬ ಅದೃಷ್ಟ. ಯಾಕೆಂದರೆ ತುಂಬ ಚೆಂದ ಹೇಳ್ಕೊಡ್ತಾರೆ. ಅಂದರೆ ಶಿಸ್ತು ಹೇಗಿರುತ್ತೆ, ಕೆಲಸ ಮಾಡೋ ವೈಖರಿ, ಪ್ರೋಗ್ರಾಮ್ಗಳು ಹೇಗೆ ಹಾಕ್ಕೊಳ್ಬೇಕು, ಕಲಾವಿದರನ್ನ ಹೇಗೆ ಬಳಸ್ಕೊಳ್ಬೇಕು, ಕಲಾವಿದರ ಡೇಟ್ಗಳು ದುರುಪಯೋಗ ಆಗಬಾರ್ದು, ಆ ವೇಸ್ಟ್ ಆಗಬಾರ್ದು, ತುಂಬ ಚೆನ್ನಾಗಿ ಅಲ್ಲಿ ಕೆಲಸ ಕಲಿಸ್ಕೊಡ್ತಾರೆ. ಅಲ್ಲಿ ಕೆಲಸ ಕಲಿತೆ ನಾನು. ನನ್ನಲ್ಲೇ ಒಂದು ಶಿಸ್ತು ಇದ್ದಿದ್ದರಿಂದ ಇಲ್ಲಿ ಕೆಲಸ ಕಲ್ತಿದ್ದು ಚಿತ್ರರಂಗಕ್ಕೆ ತುಂಬ ಉಪಯೋಗ ಆಯಿತು. ಇವತ್ತು 50ರ ಸಂಖ್ಯೆ, ಅದು ಕೂಡ ತುಂಬ ಹೆಮ್ಮೆ ವಿಚಾರ. ನನ್ನ ಗುರುಗಳು 50 ಚಿತ್ರಗಳನ್ನು ಮಾಡಿದ್ದಾರೆ, ಅವರ ಗುರುಗಳು ವಿಜಯ ರೆಡ್ಡಿಯವರು, ಅವರು 50 ಚಿತ್ರಗಳನ್ನು ಮಾಡಿದ್ದಾರೆ. ಈಗ ನಾನು 50 ಚಿತ್ರವನ್ನು ಪೂರೈಸಿದ್ದೀನಿ. ಇದು ತಾತ ಮಗ, ತಂದೆ ಮಗ, ಮೊಮ್ಮಗ, ಆ ಥರದ್ದೊಂದೇನೋ ಗುರು ಪರಂಪರೆ 50 ಚಿತ್ರಗಳನ್ನು ಪೂರೈಸಿದ್ದೀವಿ. 50ನೇ ಚಿತ್ರ ಒಂದು ಭಿನ್ನವಾದ ಕಥಾವಸ್ತುವನ್ನು ಆಯ್ಕೆ ಮಾಡಿಕೊಂಡು ಸಿನಿಮಾ ಮಾಡಿದ್ದೀವಿ. ಪ್ರೇಕ್ಷಕರಿಗೆ ಇದು ಹೊಸದಾಗಿ ಹೊಸ ಅನುಭವವನ್ನು ಕೊಟ್ಟಿದೆ. ನಮಗೆಲ್ಲ ಖುಷಿಯಾಗಿದೆ ಅವರ ಒಪಿನಿಯನ್ಗಳನ್ನು ಕೇಳಿ ಪಡ್ಕೊಳ್ಳುವಾಗ.
ಸರ್, ಇವಾಗ
ಹಾಂ,
ನೀವು ತುಂಬ ಸೀರಿಯಸ್ ಪಾತ್ರ ಆಕ್ಟ್ ಮಾಡಿದ್ದೀರಾ, ನಿಮ್ಮದೇ ತುಂಬ ದಿನಗಳ ನಂತರ ಬಣ್ಣ ಹಾಕೊಂಡಿದ್ದೀರಿ.
ಕಲಾವಿದ ಎಲ್ಲವನ್ನೂ ಮಾಡಬೇಕು, ಅವನೇ ಕಲಾವಿದ. ನಾವು ಬಹಳಷ್ಟು ಕಲಾವಿದರನ್ನ ನೋಡ್ತಾ ಇರ್ತೀವಿ, ಎಲ್ಲ ಪ್ರಕಾರಗಳಲ್ಲಿ ಅವ್ರು ಕಾಣಿಸ್ಕೋತಾ ಇರ್ತಾರೆ. ನಾವು ಯಾವತ್ತೂ ಕೂಡ ಒಂದಕ್ಕೆ ಸೀಮಿತ ಆಗಬಾರ್ದು, ಬರೀ ನಗಿಸ್ಬೇಕು ಅನ್ನೋದಲ್ಲ ಇದು. ನಗಿಸೋದು ತುಂಬ ಕಷ್ಟ ಇದೆ, ಎಲ್ಲರೂ ನಗ್ಸೋಕ್ಕಾಗೋದಿಲ್ಲ. ಬಟ್ ಪ್ರೇಕ್ಷಕರನ್ನ ನಗಿಸಿದ್ದೀನಿ, ರಂಜಿಸಿದ್ದೀನಿ, ನನಗೆ ಆ ತೃಪ್ತಿ ಇದೆ. ಇನ್ನು ಮುಂದಿನ ದಿನಗಳು ಭಾಳ ಚೆನ್ನಾಗಿರುತ್ತೆ, ತುಂಬ ರಂಜಿಸ್ತೀನಿ. ಆದರೆ ಇದರಲ್ಲೊಂದು ಭಿನ್ನವಾದ ಪಾತ್ರ. ಈ ಪಾತ್ರ ಕೊನೆ ಗಳಿಗೆಯಲ್ಲಿ ನಾನು ಮೇಕಪ್ ಹಾಕ್ಕೊಂಡೆ. ಅದಕ್ಕೆ ಯಾರು ಕಲಾವಿದರನ್ನು ಗೊತ್ತು ಮಾಡಿದ್ವಿ, ಅವರು ಡೇಟ್ ಸಮಸ್ಯೆಯಿಂದ ಬರೋಕ್ಕಾಗಲಿಲ್ಲ. ನಾವು ಶೆಡ್ಯೂಲ್ನ ಕ್ಯಾನ್ಸಲ್ ಮಾಡೋಕ್ಕಾಗದೇ ಇರೋ ಪರಿಸ್ಥಿತಿಯಲ್ಲಿ ನಾನು ಬಣ್ಣ ಹಾಕ್ಕೊಂಡೆ. ಸ್ವಲ್ಪ ಭಯದಲ್ಲೇ ನಾನು ಬಣ್ಣ ಹಾಕ್ಕೊಂಡೆ. ಶೂಟಿಂಗ್ ಮಾಡಿ ನಾನು ಎಡಿಟ್ ಮಾಡಿ ನೋಡಿದಾಗ ನನ್ನ ಟೀಮ್ನಲ್ಲಿ ಒಳ್ಳೆಯ ಅಭಿಪ್ರಾಯ ಬಂತು. ಅದಾದಮೇಲೆ ನಾನು ಕಂಟಿನ್ಯೂ ಮಾಡಿದೆ. ಬಹುಶಃ ಯಾರಾದರೂ ಅದನ್ನು ನೆಗೆಟಿವ್ ಹೇಳಿದರೆ ರೀಶೂಟ್ ಮಾಡ್ತಿದ್ದೆ ನಾನು.